ಕೋಲಾರ ಬಂದ್ ಇರ್ತದೆ. ಕೋಲಾರ ಬಂದ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಜಿಲ್ಲೆಯಲ್ಲೆಲ್ಲ ಯಾಕೆ ಮಾಡಲಿಲ್ಲ ಅಂತ ನಾವು ಕೇಳಿದ್ರೆ, ಅದ್ರ ಉದ್ದೇಶ ಏನು ಅಂದ್ರೆ, ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಬಂದ್ ಮಾಡಿದ್ರೆ ಇದರ ಕಾವು ಇಡೀ ಜಿಲ್ಲೆಗೆ ಅದು ತಾಕತ್ತು ವೇಳೆಗೆ ಇದು ಅಂತಿಮ ಅಲ್ಲ. ಗುಜರಾತಲ್ಲಿ ಅಮಿತ್ ಶಾ ಅವರು ಗೃಹ ಮಂತ್ರಿ ಆಗಿದ್ದಾಗ, ಇದೇ ನಮ್ಮ ಪ್ರಧಾನಿಗಳಾಗಿರ್ತಕ್ಕಂಥ ಮೋದಿ ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಂತೆಂಥ ಘಟನೆಗಳು ನಡೆದಿದೆ, ಎಷ್ಟು ಕೊಲೆಗಳಾಗಿದೆ, ಆ ಕೊಲೆಗೆ ಸಂಬಂಧ ಅವರು ಗಡೀಪಾರು ಯಾಕೆ ಮಾಡಿದ್ರು, ಅವತ್ತಾಗಿರ್ತಕ್ಕಂಥ ಕೊಲೆಗಳಿಗೆ ಇದುವರೆಗೂ ಪರಿಹಾರಗಳಿಲ್ಲ, ನಮ್ಮನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಹುಂಬತನದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮುಂದುವರಿತಾ ಇದೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೋಲಾರದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಅಲ್ಪಸಂಖ್ಯಾತರು, ಕಾರ್ಮಿಕರು, ವರ್ತಕರು, ಹೀಗೆ ವಿವಿಧ ಭಾಗದಲ್ಲಿರ್ತಕ್ಕಂಥ ನಾವೆಲ್ಲ ಸೇರ್ಬಿಟ್ಟು ಬಂದ್ ಮಾಡೋ ವೇಳೆಗೆ, ನಮ್ಮ ಆಕ್ರೋಶ ವ್ಯಕ್ತಪಡಿಸೋ ವೇಳೆಗೆ ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, 2002-3ರಲ್ಲಿ ಹೆಚ್ಚು ಕಮ್ಮಿ 20 ವರ್ಷಗಳ ಹಿಂದೆ ಗುಜರಾತ್ನಲ್ಲಿ ಗೃಹ ಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕೊಲೆಗಳಿಗೆ ಅವತ್ತು ಸತ್ತಿರ್ತಕ್ಕಂಥ ಜನರ ಕುಟುಂಬಗಳ ಪರಿಹಾರಗಳಿಲ್ಲ. ಇನ್ನ ಅವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಆಯ್ತು ಅವ್ರು ಏನ್ ಮಾಡ್ತಾರೆ ಮಾಡ್ಲಿ ಅನ್ನೋ ದಿಶೆಯಲ್ಲಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಮ್ಗೆ ಗೊತ್ತಿದೆ. ಆದ್ರೆ ಬಂದ್ಗೆ ಮಾತ್ರ ಈ ಹೋರಾಟ ಸೀಮಿತ ಆಗಿಲ್ಲ ಅಂತ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲೇ ನಾವು ಕೇವಲ ಬಂದ್ಗೆ ಮಾತ್ರ ಸೀಮಿತ ಆಗಿಲ್ಲ. ಬಂದಾದ ನಂತರ ಹಂತ ಹಂತವಾಗಿ ಇದಕ್ಕೆ ಪರಿಹಾರ ಹುಡುಕೊಳ್ಳೋವರೆಗೂ ಇದಕ್ಕೆ ತಲೆಬಾಗಿ, ಈ ಹೋರಾಟಗಳ ತಲೆಬಾಗಿ ಅವ್ರ ತಪ್ಪನ್ನ ಅರಿವಾಗಿ ಅದನ್ನ ಸರಿಪಡಿಸೋವರೆಗೂ ಈ ಹೋರಾಟ ನಿಲ್ಲಲ್ಲ ಅಂತ ನಾನು 3ನೇ ತಾರೀಕು ಕೋಲಾರ ಬಂದಿರ್ತದೆ. ಇದು ರೂಪುರೇಷೆಗಳು ಏನಿರ್ತದೆ ಅಂತಂದ್ರೆ, ನಾವು ಈ ಕರಪತ್ರ ನಿಮ್ಮ ಮುಂದೆ ಬಿಡುಗಡೆ ಮಾಡೋವರೆಗೂ ಎಲ್ಲೂ ಅನೌನ್ಸ್ ಮಾಡೋದಕ್ಕೆ ಇರಲಿಲ್ಲ. ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತೆ SP ಅವರಿಗೆ ಮೌಖಿಕವಾಗಿ ಒಂದು ಲೆಟರ್ ಮೂಲಕ ನಾವು ಮಾಡ್ತಾ ಇದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ದೀವಿ. ಅದು ಅನುಮತಿ ಅಲ್ಲ. ನಾವು ಜಿಲ್ಲಾ ಆಡಳಿತದ ಬಗ್ಗೆ ನಮ್ಗೆ ವಿಶ್ವಾಸ ಇದೆ, ಅವ್ರಿಗೂ ತೊಂದರೆ ಆಗಬಾರ್ದು ಬಂದೋಬಸ್ತ್ಗೆ ಅನ್ನೋ ಒಂದು ಹಿತದೃಷ್ಟಿಯಿಂದ ಅವ್ರ ಗಮನಕ್ಕೆ ತಗೊಂಡ್ಬಂದು ಅವ್ರ ವಿಶ್ವಾಸ ಗಳಿಸ್ಕೊಂಡಿದ್ದೀವಿ, ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಎರಡನೇದು, ಇವತ್ತಿಂದ ನಾವು ಕಾರ್ಯಕ್ರಮಗಳನ್ನ ರೂಪುಗೊಳ್ತೀವಿ. 3ನೇ ತಾರೀಕು ಇರ್ತಕ್ಕಂಥ, ಜನವರಿ 3ಕ್ಕೆ ಇರ್ತಕ್ಕಂಥ ಬಂದ್ಗೆ ಇವತ್ತಿಂದ ನಾವು ವಾಲ್ ಪೇಂಟಿಂಗ್ಸ್ ಇರ್ಬೋದು, ಕರಪತ್ರಗಳಿರ್ಬೋದು, ಪೋಸ್ಟರ್ಸ್ ಇರ್ಬೋದು, ಆಮೇಲೆ ಸ್ಟಿಕ್ಕರ್ಸ್ ಇರ್ಬೋದು, ಸಿದ್ಧತೆಗಳು ಅಲ್ಲ, ಎಲ್ಲಾ ರೀತಿಯ ಪ್ರಚಾರಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿ ಅಂಬೇಡ್ಕರ್ ಅನುಯಾಯಿಗೆ ಮಾಹಿತಿ ತಲುಪಿಸೋವರೆಗೂ ನಾವು ಇದು ಪ್ರಚಾರದ ಕಾರ್ಯಕ್ರಮಗಳು ಕೈಗೊಳ್ತೀವಿ. ಅದೇ ರೀತಿ 1 ಅಥವಾ 2ನೇ ತಾರೀಕು ನಾವು ಕೋಲಾರದಲ್ಲಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಪ್ರತಿ ಅಂಗಡಿಗಳು, ಅಂಗಡಿ ಮುಂಗಟ್ಟುಗಳಿಗೆ, ನಗರವಾಸಿಗಳಿಗೆ ಮತ್ತೆ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಜನಕ್ಕೆ ನಾಳೆ ಬಂದಿರ್ತದೆ ಅನ್ನೋದು ಅರಿವು ಮೂಡಿಸೋದಕ್ಕೆ ನಾವು ಬೈಕ್ ರ್ಯಾಲಿ ಮಾಡ್ತೀವಿ 2ನೇ ತಾರೀಕು. 3ನೇ ತಾರೀಕು ಬಂದ್ರೆ ಎಲ್ಲಾ ಪೂರ್ವ ಸಿದ್ಧತೆಗಳು ನಾವು ತಯಾರು ಮಾಡ್ಕೊಂಡಿದ್ದೀವಿ. ಇವತ್ತಿಂದ ಚಾಲ್ತಿಗೆ ಕೊಡ್ತಾ ಇದ್ದೀವಿ. ಪತ್ರಕರ್ತರು ತಾವೆಲ್ಲ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಪರವಾಗಿ ಬಂದು ಶಾಂತಿಯುತವಾಗಿರ್ತದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ನಾವು ಯಾರೂ ಅವಕಾಶ ಮಾಡಿಕೊಡಲ್ಲ. ನಿಮ್ಮನ್ನ ಪತ್ರಕರ್ತರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ನಾವು ನಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ. ತಾವೆಲ್ಲರೂ ನಮ್ಗೆ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಪ್ರಶ್ನೆಗಳಾದ್ರೂ ಇದ್ರೆ ದಯವಿಟ್ಟು ಕೇಳ್ಬೋದು.
ಬಾಬಾ ಸಾಹೇಬರು ರಚಿಸಿದಂತಹ ಸಂವಿಧಾನವೇ ಮೂಲ. ಅಂತಹ ಬಾಬಾ ಸಾಹೇಬರನ್ನ 3 ಸಲ ಅಲ್ಲ, 100 ಸಲ ಇಡೀ ನಮ್ಮ ಜೀವನವೆಲ್ಲ ನಾವು ಸ್ಮರಿಸ್ತೀವಿ. ಇಡೀ ದೇಶ ಸ್ಮರಿಸ್ತಾ ಇದೆ ಇವತ್ತು. ಅಂತಹ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದಂತಹ ಆ ವ್ಯಕ್ತಿಯನ್ನ ಸಂಸತ್ತಿನಿಂದ ಕಿತ್ತಾಕ್ಬೇಕು, ಆ ಮಿನಿಸ್ಟ್ರಿ ಏನಿದೆ ಕ್ಯಾಬಿನೆಟ್ನಿಂದ ಕಿತ್ತಾಕ್ಬೇಕು. ಇದು ನಮ್ಮ ಮೂಲ ಗುರಿಯಾಗಿಟ್ಕೊಂಡು ನಾವು ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಕೋಲಾರ ಜಿಲ್ಲೆಯಲ್ಲಿ. ಜನವರಿ 3ನೇ ತಾರೀಕು ಕೋಲಾರನ ಸಂಪೂರ್ಣವಾಗಿ ಬಂದ್ ಮಾಡತಕ್ಕಂಥ ಕಾರ್ಯಕ್ರಮವನ್ನ ಎಲ್ಲಾ ಸಂಘಟನೆಗಳು ಸೇರಿ ನಾವು ನಿರ್ಣಯ ತಗೊಂಡಿದ್ದೀವಿ. ನಿಮ್ಮ ಸಂಪೂರ್ಣವಾದ ಸಹಕಾರ ನಮಗೆ ಬೇಕಂತ ಪತ್ರಕರ್ತರಲ್ಲೂ ನಾನು ಮನವಿ ಮಾಡ್ತಾ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಇತರೆ ಅಧಿಕಾರಿಗಳಲ್ಲಿ ಈಗಾಗಲೇ ನಾವು ಮನವಿ ಸಲ್ಲಿಸಿ ಅವರ ಅನುಮತಿಯನ್ನು ಸಹ ಪಡೆದಿದ್ದೀವಿ. 3ನೇ ತಾರೀಕು ಬೆಳಗ್ಗೆ ನಚಿಕೇತ ನಿಲಯದಲ್ಲಿ ಸಾವಿರಾರು ಜನ ಎಲ್ಲ ಜನಾಂಗದ ಕಾರ್ಯಕರ್ತರು ನಚಿಕೇತ ನಿಲಯದಲ್ಲಿ ನಾವು ಆವರಣದಲ್ಲಿ ಸೇರ್ಕೊಂಡು ಅಲ್ಲಿಂದ ಇಡೀ ಕೋಲಾರ ನಗರವನ್ನ ನಾವು ಸುತ್ತುವರೆದು ಪ್ರೊಸೆಷನ್ ಹೋಗಿ ಬಾಬಾ ಸಾಹೇಬರ ಬಗ್ಗೆ ಸ್ಲೋಗನ್ಸ್ ಹಾಕೊಂಡು ನಮ್ಮ ಕಾರ್ಯಕ್ರಮವನ್ನ ಅಂದು ಪ್ರಾರಂಭ ಮಾಡ್ತೀವಿ.